Hi friends, welcome to my channel. Karimani ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸೀರಿಯಲ್ನಲ್ಲಿ ಸಾಹಿತ್ಯನಿಗೆ ನಿಜ ಗೊತ್ತಾಗುತ್ತೆ, ತನ್ನ ಮದುವೆ ಆಗ್ತಾ ಇರೋದು ಋಷಿ ಅಂತ ಹೇಳಿ ತುಂಬ ಆಘಾತಕ್ಕೆ ಒಳಗಾಗ್ತಾಳೆ. ಕೊನೆಗೆ ಗಟ್ಟಿ ನಿರ್ಧಾರ ಮಾಡಿ ಆ ಕಡೆ ಅವ್ರ ತಾತ ಬಂದು, ಬೇಡ ಸಾಹಿತ್ಯ, ಅವನ ಮದುವೆ ಆಗಬೇಡ, ಇದರಿಂದ ನಿನ್ನ ಜೀವನನೇ ಹಾಳಾಗತ್ತೆ ಅಂದಾಗ, ಇಲ್ಲ ತಾತ, ಚಿಕ್ಕಪ್ಪನೇ ಆಡಿಸಿದ್ದಾರೆ ಹುಡುಗನ, ಅವ್ರು ಕೊಟ್ಟ ಮಾತಿಗೆ ನಾನು ತಪ್ಪಾರ್ದು, ಅವ್ರಿಗೆ ಹೇಳಿದ್ದೀನಿ ತಾನೇ, ಅಲ್ದಿರ ನಾನು ನನ್ನ ಚಿಕ್ಕಮ್ಮನಿಗೂ ಮಾತು ಕೊಟ್ಟಿದ್ದೀನಿ, ನಾನು ಮದುವೆ ಆಗಿ ಹೋಗ್ತೀನಿ ಅಂತ ಹೇಳಿ, ಏನಾದರೂ ಪರವಾಗಿಲ್ಲ ನಾನು ಮದುವೆ ಆಗೇ ಆಗ್ತೀನಿ ಅಂತ ಹೇಳಿ ಹೇಳ್ತಾಳೆ. ಆಗ ಈ ಕಡೆ ಅವ್ರ ತಾತ ಹೇಗಾದರೂ ಮಾಡಿ ಮದುವೆ ನಿಲ್ಲಿಸಲೇಬೇಕು ಅಂತ ಇರ್ತಾರೆ. ಕೊನೆಗೆ ವೆಂಕಿ ಅವರು, ಬೇಡ ಬಿಡು ಸಾಹಿತ್ಯ, ಮದುವೆ ಆಗೋದು ಅಂದಾಗ, ಇಲ್ಲ ಚಿಕ್ಕಪ್ಪ ನೀವು ಮಾತು ಕೊಟ್ಟಿದ್ದೀರ ನಾನು ಆಗ್ತೀನಿ ಬಿಡಿ ಅಂತ ಹೇಳಿ ಮದುವೆಗೆ ರೆಡಿ ಆಗ್ತಾಳೆ. ಈ ಕಡೆ ಕಣ್ ಬರಬೇಕಾದ್ರೆ ಅವನನ್ನು ಅಡ್ಡಗಟ್ಟಿ ರೌಡಿಗಳು ಮದುವೆಗೆ ಬರೋದಕ್ಕೆ ತಡೀತಾರೆ. ಆದರೆ ಅವನು ಎಲ್ಲರಿಗೂ ಹೊಡೆದು ಮಂಟಪದ ಹತ್ರ ಬರ್ತಾನೆ. ಆಗ ವಿಧಿ ಇಲ್ಲದೆ ಮದುವೆ ಶಾಸ್ತ್ರಗಳು ನಡೀತಾ ಇರುತ್ತೆ. ಇನ್ನೇನು ರಿಷಿ ಮತ್ತು ಸಾಹಿತ್ಯ ಒಬ್ರಿಗೊಬ್ಬರು ಹಾರ ಬದಲಾಯಿಸಿಕೊಳ್ಳುತ್ತಾ ಇರುತ್ತಾರೆ. ಈ ಕಡೆ ಸೈಡು ಕರ್ಣ ಎಲ್ಲರಿಗೂ ಹೊಡೆದು ಸೀದಾ ಮಂಟಪಕ್ಕೆ ಬರುತ್ತಾನೆ. ಮಂಟಪದ ಮಂಟಪ ಹತ್ತಿರ ಬಂದಾಗ ಅವಳನ್ನು ಅವನನ್ನು ತಡಿಬೇಕು ಅಂತ ಹೇಳಿ ತುಂಬ ಪ್ರಯತ್ನ ಪಡ್ತಾರೆ. ಆದರೆ ಅವನು ಎಲ್ಲರಿಗೂ ಹೊಡೆದು ಒಳಗಡೆ ಬರ್ತಾನೆ. ಆದರೆ ಇದನ್ನು ಮದುವೆನ ಹೇಗೆ ನಿಲ್ಲಿಸಬೇಕು ಅಂತ ಹೇಳಿ ಗೊತ್ತಾಗದೆ ಸೀದಾ ಒಬ್ಬನನ್ನು ಕಳಿಸಿ, ರಿಷಿ ಹತ್ರ ನಿನ್ನ ಹತ್ರ ಅಡ್ಜಸ್ಟ್ ಅರ್ಜೆಂಟ್ ಮಾತಾಡಬೇಕು, ಎದ್ವಾ, ಇಲ್ಲಾಂದರೆ ನನ್ನ ಸಾಹಿತ್ಯನ ಸಾಯಿಸ್ತೀನಿ ಅಂತ ಹೇಳಿ ಒಬ್ಬ ಬಂದು ಕರೆದಾಗ, ಒಂದು ನಿಮಿಷ ಈಗ ಬರ್ತೀನಿ ಅಂತ ಹೇಳಿ ರಿಷಿ ಎದ್ದೋಗ್ತಾನೆ. ಆಗ ಬ್ಲ್ಯಾಕ್ ರೋಸ್ ಕಡೆಯವರು ಎಲ್ಲರಿಗೂ ಕರ್ಣ ಚೆನ್ನಾಗಿ ಹೊಡೆದು ರಿಷಿಗೂ ಹೊಡೆದು ಅವ್ನ ಬಟ್ಟೆ ಹಾಕ್ಕೊಂಡು ಮುಖಕ್ಕೆ ಕಾಣ್ದಿರೋ ಹಾಗೆ ಹೂವಿಂದು ಅಲಂಕಾರ ಮಾಡಿಕೊಂಡು ಬರ್ತಾನೆ. ಬಂದಾಗ ಎಲ್ಲರೂ ಅಂದ್ಕೊತಾರೆ, ಓ ಇವನೇ ರಿಷಿನೇ ಬಂದು ಕೂತಿದ್ದಾನೆ ಅಂತ ಹೇಳಿ ಶಾಸ್ತ್ರಗಳೆಲ್ಲ ನಡೀತಾ ಇರುತ್ತಾರೆ. ಈ ಕಡೆ ಸಾಹಿತ್ಯನ ಚಿಕ್ಕಮ್ಮ ಅಂತೂ ಇಂತೂ ಇವಳು ಮದುವೆ ಆಗೋಗ್ತಾ ಇದ್ದಾಳೆ, ಇಷ್ಟು ಸಾಕಪ್ಪ ಅಂತ ಹೇಳಿ ಅಂದ್ಕೊತಾ ಇರ್ತಾರೆ. ಈ ಕಡೆ ಸಾಹಿತ್ಯ, ಛೇ ಇದೇನಾಗ್ತಾ ಇದೆ, ಈ ಮದುವೆ ತಡಿಬೇಕು ಅಂದರೂ ನನ್ನ ಕೈಯಲ್ಲಿ ಸಾಧ್ಯ ಆಗ್ತಾ ಇಲ್ವೇ, ಕರ್ಣನಾರು ಇದ್ದಿದ್ದರೆ ಹೇಗಾರು ಮಾಡಿ ತಡೀತಾ ಇದ್ದ ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊತಾ ಇರ್ತಾಳೆ. ಇನ್ನೇನು ತಾಳಿ ಕಟ್ಟಬೇಕು ಅನ್ನೋ ಸಮಯಕ್ಕೆ ಈ ಕಡೆ ಋಷಿ ಅವರಿಂದ ಎಲ್ಲ ತಪ್ಪಿಸ್ಕೊಂಡು ಬಂದು ಮದುವೆ ನಿಲ್ಲಿಸ್ರಿ ಅಂತ ಹೇಳಿ ಜೋರಾಗಿ ಕಿರ್ಚಿದಾಗ ಅವನನ್ನ ಅಲ್ಲಿ ನೋಡಿ ಎಲ್ಲರಿಗೂ ಶಾಕ್ ಆಗುತ್ತೆ. ಹಾಗಾದರೆ ರಿಷಿ ಅಲ್ಲಿರ್ಬೇಕಾದ್ರೆ ಮಂಟಪದಲ್ಲಿ ಯಾರು ಕೂತಿದ್ದಾರೆ ಅಂತ ಹೇಳಿ ನೋಡಿದಾಗ ಕರ್ಣ ಅಂತ ಗೊತ್ತಾಗತ್ತೆ. ಕರ್ಣ, ನೀನು ಯಾಕೆ ಬಂದೆ, ಯಾಕೆ ನನ್ನ ಮದುವೆ ತಡೀತಾ ಇದೀಯಾ ಅಂತ ಹೇಳಿ ಸಾಹಿತ್ಯನ ಕೇಳಿದಾಗ, ನೋಡು, ಎಲ್ಲರೂ ನಿನ್ನ ಮದುವೆ ಆಗಿಲ್ಲದಕ್ಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದಾರೆ, ನಿನ್ನ ಮದುವೆ ಮಾಡಲೇಬೇಕು ಅಂತ ತಾನೇ ಅಂತ ಹೇಳಿ ಸಾಹಿತ್ಯಾಳ ತಂದೆ ಕೊಟ್ಟಿರುವಂತಹ ತಾಳಿನ ಕರ್ಣ ಹೋಗಿ ಅವನಿಗೆ ಕಟ್ಬಿಡ್ತಾರೆ. ಇದರಿಂದ ಈ ಕಡೆ ಎಲ್ಲರೂ ಬರ್ತಾರೆ. ಅಷ್ಟೊತ್ತಿಗೆ ಅರುಂಧತಿಯವರು ಬಂದು ಮದುವೆ ಆಗಿರೋದು ನೋಡಿ, ಎಂಥ ತಪ್ಪು ಮಾಡಿಬಿಟ್ಟೆ ಕರ್ಣ ನೀನು, ಆ ಮದುವೆ ಯಾಕೆ ಮಾಡಿಕೊಂಡೆ, ನಿಮ್ಮಿಬ್ಬರು ಜಾತಕ ಸರಿ ಇಲ್ಲ, ಹಾಗಾಗಿ ನಾನು ನಿನಗೆ ಬೇರೆ ಮದುವೆ ಶುರು ಮಾಡಿದ್ದು ಅಂತ ಹೇಳ್ತಾರೆ. ಇದರಿಂದ ಮುಂದೆ ಸಂಚಿಕೆಗಳಲ್ಲಿ ಏನಾಗತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.